ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಎಲ್ಲರೂ ಕೂಡ ಕ್ಯಾಲೆಂಡರ್ ವರ್ಷದ ಅಂತಿಮ ಹಂತದಲ್ಲಿ ನಿಂತಿದ್ದೀರಾ. ಕ್ಯಾಲೆಂಡರ್ ವರ್ಷದ ಮುಂದಿನ ದಿನ ಅಂದರೆ ನಾಳೆ ಹೊಸ ಅಧ್ಯಾಯ ಆರಂಭವಾಗುತ್ತೆ. ತಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ವಿಚಾರ ಏನು ಅಂದರೆ, ನಿರೀಕ್ಷೆಗಳ ಮಹಾಪೂರ ಅಂತ ಅನ್ಬೇಕಾಗುತ್ತೆ, ಆಶ್ವಾಸನೆಗಳ ಮಹಾ ಸಂಗಮ ಅಂತಂದರೂ ಕೂಡ ಯಾವುದೇ ತಪ್ಪಾಗಲಾರದು. ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಂಗಳೂರಿನಲ್ಲೊಂದು ಬೃಹತ್ ಮಟ್ಟದ ಹೋರಾಟ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ನೇತೃತ್ವದೊಂದಿಗೆ ಹೋರಾಟವನ್ನು ಹಮ್ಮಿಕೊಳ್ತೀವಿ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅವತ್ತು ನಮ್ಮ ಹೋರಾಟದಲ್ಲಿ ಇದ್ದಂತಹ ಪ್ರಮುಖ ಬೇಡಿಕೆಗಳಲ್ಲಿ ಬೈಕ್ ಟ್ಯಾಕ್ಸಿ ಅನ್ನುವಂತಹ ಒಂದು ಪೆಡಂಭೂತದ ವಿರುದ್ಧವಾಗಿಯೂ ಕೂಡ ದೊಡ್ಡ ಮಟ್ಟಕ್ಕೆ ಧ್ವನಿಯನ್ನು ಎತ್ತಿರ್ತಕ್ಕಂತಹ ಚಾಲಕರುಗಳು, ಜೊತೆಯಲ್ಲಿ ಶಕ್ತಿ ಯೋಜನೆಯನ್ನು ಏನು ಸರ್ಕಾರ ತಗೊಂಡು ಬಂದಿರುತ್ತೆ, ಇದರಿಂದಲೂ ಕೂಡ ಆಟೋ ಚಾಲಕರ ಆದಾಯ ಸಂಪೂರ್ಣವಾಗಿ ಕುಸಿತ ಆಗಿರೋದ್ರಿಂದ ವಾರ್ಷಿಕವಾಗಿ ನಮಗೂ ಕೂಡ ಒಂದು ಹತ್ತು ಸಾವಿರ ರೂಪಾಯಿಗಳನ್ನ ಪರಿಹಾರ ಧನವಾಗಿ ಸರ್ಕಾರ ಕೊಡಬೇಕು ಅಂತೇಳಿ ನಾವು ಅವತ್ತು ಒಂದು ಬೇಡಿಕೆಯನ್ನು ಇಟ್ಟಿರ್ತೀವಿ. ಇದರ ಜೊತೆಯಲ್ಲಿ ಹಲವಾರು ವರ್ಷಗಳಿಂದಲೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂತಹ ಚಾಲಕರ ಒಂದು ನಿಗಮ ಮಂಡಳಿ ಕೂಡ ಆಗಲಿ ಅಂತ ಒಂದು ಬೇಡಿಕೆಯನ್ನು ಇಟ್ಟಿರ್ತೀವಿ. ಈ ಬೇಡಿಕೆಗಳಲ್ಲಿ ಒಂದು ಬೇಡಿಕೆ ಅಂದರೆ ಅದು ನಿಗಮ ಮಂಡಳಿಯನ್ನು ಹೊರತುಪಡಿಸಿ ಕಾರ್ಮಿಕರ ಇಲಾಖೆಯ ಒಳಗಡೆ ಒಂದು ಕಲ್ಯಾಣ ಮಂಡಳಿಯನ್ನು ಮಾಡಿಕೊಟ್ಟಿದ್ದು ಒಂದು ಸಾಧನೆ ಅನ್ನೋದನ್ನು ಬಿಟ್ಟರೆ ಬೇರೆ ಯಾವ ಸಾಧನೆಗಳು ಕೂಡ ಈ ರಾಜ್ಯ ಸರ್ಕಾರದಿಂದ ಚಾಲಕರ ಪರವಾಗಿ ಆಗಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಜೊತೆಗೆ ಇವತ್ತು ಎರಡು ಸಾವಿರದ ಇಪ್ಪತ್ತ ಐದರ ಅಂತಿಮ ಕಾಲಘಟ್ಟಕ್ಕೆ ಬಂದು ನಿಂತರೂ ಕೂಡ ಯಾವುದೇ ರೀತಿಯಾದಂತಹ ಪರಿಹಾರದ ದಾರಿಗಳು ಸಿಗದೇ ಇರತಕ್ಕಂಥದ್ದು ಚಾಲಕರುಗಳಲ್ಲಿ ಅಸಹಾಯಕತೆಯನ್ನು ಎತ್ತಿ ಹಿಡಿತಾ ಇದೆ. ಕೆಲವು ವಿಚಾರಗಳಲ್ಲಿ ಚಾಲಕರುಗಳು ಧ್ವನಿಯನ್ನು ಅಡಗಿಸುವಂತಹ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆಯಾ ಅನ್ನೋದು ಕೂಡ ಇಲ್ಲಿ ಅಷ್ಟೇ ಸಂಶಯವನ್ನು ಮೂಡಿಸ್ತಾ ಇದೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರ ಒಂದು ಧ್ವನಿ ಇದ್ದಂತಹ ಧ್ವನಿ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಇದೆಯಾ ಅನ್ನೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ ಅನ್ನೋದನ್ನು ಆರೋಪವನ್ನು ಮಾಡಬೇಕಾಗುತ್ತೆ.
ಇವತ್ತು ಹಲವಾರು ಚಾಲಕರುಗಳು ವ್ಯಾಟ್ಸಾಪ್ ಯೂನಿವರ್ಸಿಟಿ ಮತ್ತು ಫೇಸ್ಬುಕ್ನ ಯೂನಿವರ್ಸಿಟಿಗಳಲ್ಲಿ ಕಲಿತಿರ್ತಕ್ಕಂಥವರೇ ಧ್ವನಿಯನ್ನು ಅಡಗಿಸಿದಾರಾ ಅನ್ನೋದು ಕೂಡ ಇಲ್ಲಿ ಒಂದು ಪ್ರಶ್ನೆಯಾಗಿ ಕಾಡುತ್ತೆ. ಉದಾಹರಣೆಗೆ ಬೆಂಗಳೂರಿನ ಕೆಲವು ಭಾಗಗಳಲ್ಲಿ ಏನು ಚಾಲಕರುಗಳು ದುಡಿಮೆ ಮಾಡಬೇಕು, ಅವರ ದುಡಿಮೆ ಅವತ್ತು ಹೇಗಿತ್ತೋ ಇವತ್ತು ಕೂಡ ಅದೇ ರೀತಿಯಾಗಿ ನಡ್ಕೊಂಡು ಹೋಗೋದಕ್ಕೆ ಇಲಾಖೆಯ ಕೈವಾಡಗಳು ಕೂಡ ಅಷ್ಟೇ ದೊಡ್ಡ ಮಟ್ಟಕ್ಕೆ ಸಾಥ್ ನೀಡ್ತಾ ಇರೋದು ಸಾಕ್ಷಿಯಾಗುತ್ತೆ. ಉದಾಹರಣೆಗೆ ತಾವು ಯಶವಂತಪುರ ರೈಲ್ವೆ ನಿಲ್ದಾಣ ಆಗ್ಬೋದು, ಎಸ್ ಎಂ ವಿ ಟಿ ಆಗ್ಬೋದು, ಕೆ ಆರ್ ಪುರಂ ಆಗ್ಬೋದು, ಮೆಜೆಸ್ಟಿಕ್ ಆಗ್ಬೋದು, ಚಿಕ್ಕಪೇಟೆ ಆಗ್ಬೋದು, ಕೆ ಆರ್ ಪೇಟೆ ಆಗ್ಬೋದು, ಕೆ ಆರ್ ಮಾರ್ಕೆಟ್, ಇವೆಲ್ಲವನ್ನು ಕೂಡ ತಗೊಂಡಂಥ ಸಂದರ್ಭಗಳಲ್ಲಿ ಅಲ್ಲಿನ ಯಾವ ಚಾಲಕರಿಗೂ ಕೂಡ ಆದಾಯದಲ್ಲಿ ಕುಂಠಿತ ಕಂಡಿಲ್ಲ. ಆದರೆ ಮೀಟರ್ ಆಧಾರಿತ ಸೇವೆಯನ್ನು ನೀಡುವಂಥದ್ದು ಮತ್ತು ಅಗ್ರಿಗೇಟರ್ ಕಂಪನಿಗಳ ಕೆಳಭಾಗದಲ್ಲಿ ಕೆಲಸ ಮಾಡ್ತಕ್ಕಂತಹ ಪ್ರತಿಯೊಬ್ಬ ಚಾಲಕನಿಗೂ ಕೂಡ ಇವತ್ತು ದುಡಿಮೆ ಅನ್ನೋದು ಸಂಪೂರ್ಣವಾಗಿ ಕುಸಿತ ಕಂಡಿದೆ ಅಂದರೆ ತಪ್ಪಾಗಲಾರದು. ಇವೆಲ್ಲವಕ್ಕೂ ಕೂಡ ಒಂದು ಪರಿಹಾರ ಅಂತಕ್ಕಂಥದ್ದನ್ನು ಕಂಡುಹಿಡಿಬೇಕಾದಂತಹ ಸರ್ಕಾರಗಳು ಜಾಣ ಕುರುಡುತನ ಮತ್ತು ಸಿಕ್ಕ ಸಿಕ್ಕಲ್ಲಿ ಆಶ್ವಾಸನೆಗಳನ್ನು ಕೊಡೋದ್ರಲ್ಲಿ ಸಮಯಾವಕಾಶಗಳನ್ನ ಮಾಡಿಕೊಂಡು ಮುಂದುವರಿತಾ ಇದ್ದಾರೆ. ಇದರಲ್ಲಿ ಒಂದು ವಿಚಾರ ಸ್ಪಷ್ಟವಾಗಿ ತಿಳ್ಕೋಬೇಕು ಅಂದರೆ, ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಅವತ್ತೇನು ಆಶ್ವಾಸನೆಯನ್ನು ಕೊಟ್ಟು ನಮ್ಮದು ಒಂದು ಸಂಘಟನೆ, ನಿಮ್ಮ ಮೂವತ್ತ ಎರಡರಲ್ಲಿ ನನ್ನದು ಮೂವತ್ತ ಮೂರನೇದು ಅಂತಂದಿದ್ರು. ಒಂದು ಭಾಗದಲ್ಲಿ ಅವರನ್ನು ತುಲನೆ ಮಾಡಿದಂತಹ ಸಂದರ್ಭಗಳನ್ನು ನೋಡಿದರೆ ಆ ಕಂಪನಿಗಳ ವಿರುದ್ಧವಾಗಿ ಇವತ್ತಿಗೂ ಕೂಡ ಚಾಲಕರ ಪರವಾಗಿ ಸಚಿವರು ನಡ್ಕೊಳ್ತಾ ಇರೋ ರೀತಿಗಳಲ್ಲಿ ಬದಲಾವಣೆಯನ್ನು ಕಂಡಿಲ್ಲ. ಅವತ್ತು ಏನು ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಕೇಳಿತ್ತು, ಅಂಥದ್ದೇ ಲಾಯರ್ಗಳನ್ನು ಕರ್ನಾಟಕ ಹೈಕೋರ್ಟ್ನಲ್ಲಿ ಇಟ್ಟು ವಾದ ಮಂಡನೆಯನ್ನು ಮಾಡ್ತಾ ಇದ್ರು. ಸಾಕ್ಷಿಯನ್ನು.